ಪ್ರೀಮಿಯರ್ ಲೀಗ್ ಎಲ್ಲರೂ ಮಾಡ್ತಾರೆ, ಕ್ರಿಕೆಟ್ ಟೂರ್ನಮೆಂಟ್ಗಳಂತ ಎಲ್ಲ ನೋಡಿರ್ತೀವಿ, IPL, CPL, KPL ಎಲ್ಲ ನೋಡಿರ್ತೀವಿ. ನಾವ್ ಯಾಕೆ ವಿಷ್ಣು ಸರ್ ಹೆಸರಲ್ಲಿ ಮಾಡಬಾರ್ದು ಅನ್ನೋ ಉದ್ದೇಶ ಇತ್ತು. ಏನಕ್ಕೆ ಮಾಡಿದ್ವಿ ಅಂತಂದ್ರೆ, KANNADA ಇಂಡಸ್ಟ್ರಿಗೆ ಬಹುಶಃ ಎಲ್ರಿಗೂ ಗೊತ್ತಿಲ್ಲ ಅಂತ ಕಾಣುತ್ತೆ, ಕ್ರಿಕೆಟ್ ಅನ್ನ ಇಂಟ್ರೊಡ್ಯೂಸ್ ಮಾಡಿದ್ದು ಅಂದ್ರೆ ಸೆಲೆಬ್ರಿಟಿ ಕ್ರಿಕೆಟರ್ಸ್ ಮತ್ತೆ ಪ್ರೊಫೆಷನಲ್ ಕ್ರಿಕೆಟರ್ಸ್ ಕರ್ಕೊಂಡ್ಬಂದು ಒಂದು ವೇದಿಕೆಯಲ್ಲಿ ಆಡ್ಸಿದ್ದು ಮೊದಲೇ ನಮ್ಮ ಯಜಮಾನರು. ಸೊ ಇದನ್ನ ಮುಂದುವರೆದುವಾಗ ಇವಾಗೆಲ್ಲ ನಾವು CCL, KPL ಎಲ್ಲ ನೋಡ್ತಾ ಇದೀವಿ. ಆ ಉದ್ದೇಶ ಇಟ್ಕೊಂಡಿದ್ವಿ. ಮತ್ತೆ ಇಂಡಸ್ಟ್ರಿಯಿಂದ ಯಾವುದೇ ರೀತಿಯಂತ ವಿಷ್ಣು ಸರ್ ಕನಸಿಗೆ ಬಣ್ಣ ಹಚ್ಚುವಂತ ಕೆಲಸಗಳು ಯಾವ್ದು ಮಾಡ್ಲಿಲ್ಲ. ಸೊ ಅದು ನಾವು ಅಭಿಮಾನಿಗಳ ಗುರುತು ನಾವೇನು ಕೊರಗಿತ್ತು, ನಮ್ಮ ಕ್ರಿಕೆಟ್ಗೆ ವಿಷ್ಣು ಸರ್ ಎಲ್ಲೂ ರೆಸ್ಪೆಕ್ಟ್ ಸಿಗ್ತಾ ಇಲ್ಲ, ಅವ್ರ ಹೆಸರು ಏನೂ ನಡೀತಾ ಇಲ್ಲ ಅನ್ನೋದೊಂದು ಬೇಜಾರಿತ್ತು. ಅದನ್ನ ಇಟ್ಕೊಂಡು ನಾವೇನ್ ಮಾಡಿದ್ವಿ, ಯಜಮಾನ ಪ್ರೀಮಿಯರ್ ಲೀಗ್ ಅನ್ನೋದನ್ನ ಶುರು ಮಾಡಿದ್ವಿ. ಸೀಸನ್ 1 ಶುರು ಮಾಡಿದಾಗ ಒಂದು ಸುಮ್ಮನೆ ಎಲ್ಲೋ ಒಂದು ಮಾಡ್ಬೇಕು, ಏನ್ ಮಾಡ್ಬೇಕು ಅನ್ನೋದು ಒಂದಿತ್ತು. ಸೊ ಎಲ್ಲರೂ ಮಾಡ್ತಾರೆ, ನಾವೇನಾದ್ರು ಹೊಸದಾಗಿ ಮಾಡ್ಬೇಕಲ್ಲ ಅಂತ ಹೇಳಿ ಇವಾಗ ಏನು ISPL ಅಂತ ಏನು ಶುರು ಮಾಡಿದಾರಲ್ವಾ, ಆ ಕನ್ಸಿಗೆ ನಾವು 2 ವರ್ಷದ ಮೊದಲೇ ಶುರು ಮಾಡಿದ್ದೀವಿ. ಎಲ್ಲ ಅಭಿಮಾನಿಗಳನ್ನ ವಿಷ್ಣು ಸರ್ ಏನ್ ಸ್ನೇಹ ಲೋಕ ಅಂತ ಕಟ್ಕೊಂಡಾಗ ಎಲ್ಲ ಹೀರೋಗಳನ್ನು ಒಂದ್ಗೂಡ್ಸಿ ಸ್ನೇಹ ಲೋಕ ಅಂತ ಕಟ್ಟಿದ್ರಲ್ವಾ, ಅದೇ ರೀತಿ KANNADA ಚಿತ್ರರಂಗದಲ್ಲಿ ಅಭಿಮಾನಿಗಳ ಮಧ್ಯೆ ಇರುವಂತ ಏನ್ ಸ್ಟಾರ್ ವಾರು ಅವೆಲ್ಲನೂ ಹೊಡೆದಾಕಿ ನಾವೆಲ್ಲರೂ ಒಂದು ಒಡನಾಡಿಗಳಾಗಿ ಗುರ್ಸ್ಕೋಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಅದೇ ರೀತಿಯಲ್ಲಿ ಎಲ್ಲ ಅಭಿಮಾನಿಗಳನ್ನು ಒಂದು ವೇದಿಕೆಯಲ್ಲಿ ತಂದು ಯಜಮಾನ ಪ್ರೀಮಿಯರ್ ಲೀಗ್ ಅನ್ನೋ ಹೆಸರಿಟ್ಟು ಶುರು ಮಾಡಿದ್ವಿ. ಆಗ BICC ಅನ್ನೋ ಇನ್ಫಿನಿಟಿ ಗ್ರೌಂಡ್ ತಗೊಂಡೋಗಿ ಟರ್ಫಲ್ಲಿ ಅಭಿಮಾನಿಗಳ ಟೆನ್ನಿಸ್ ಕ್ರಿಕೆಟ್ನ ತಗೊಂಡು ಟರ್ಫಲ್ಲಿ ಆಡ್ಸಿದ್ದು ಬಹುಶಃ ಅಭಿಮಾನಿಗಳ ಒಳಗಡೆ ನಾವೇ ಮೊದಲು ಅಂತ ಕಾಣುತ್ತೆ. ಅದಾದ ನಂತರ ಇವಾಗ ಮೂರನೇ ಸೀಸನ್ನು ಹೊಸ ಆವೃತ್ತಿಯಾಗಿ T10 ಅನ್ನೋದು ಪ್ಯಾಟರ್ನ್ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಅದೆಲ್ಲದಕ್ಕೂ ನಿಮ್ಮೆಲ್ಲರೂ ಬೆಂಬಲ ಬೇಕು. ನೀವೆಲ್ಲರೂ ಸಹಕಾರ ಇದೇ ರೀತಿ ಇನ್ನೆಚ್ಚು ಕೊಟ್ರೆ ಇನ್ನೊಂದಷ್ಟು ವರ್ಷ ಯಜಮಾನ ಹೆಸರನ್ನ ಮುಂದುವರ್ಸ್ಕೊಂಡು ಹೋಗುವ ಒಂದು ಅಭಿಲಾಷೆ ನಮ್ಮಲ್ಲಿದೆ ಸರ್. Thank you.
Sir, ಖಂಡಿತ ಖಂಡಿತ ಇದು ಹೇಳ್ತಾ ಇದ್ರು, 2002ನೇ ಇಸ್ವಿಯಲ್ಲಿ ಚಿತ್ರರಂಗ ಮತ್ತು ಅಂತಾರಾಷ್ಟ್ರೀಯ ಕ್ರಿಕೆಟರ್ಸ್ನ ಕರೆಸಿ ನಮ್ಮ ಚಿನ್ನಸ್ವಾಮಿಯಲ್ಲಿ ಯಜಮಾನ್ರು ಕ್ರಿಕೆಟ್ ಅನ್ನು ಆಯೋಜನೆ ಮಾಡಿದ್ರು. ಯಜಮಾನ್ರು ಟೀಮ್ ಕೂಡ ಗೆದ್ದಿದ್ದು ಇದು ನಿಮಗೆ ನೆನಪಿದೆ ಅನ್ಸುತ್ತೆ. ರೋಷನ್ ಮಹಾನಾಮ್ ಆಗಿರ್ಬೋದು, ಅರ್ಜುನ್ ರಣತುಂಗ ಆಗಿರ್ಬೋದು, ಕಪಿಲ್ ದೇವ್ ಅವರಾಗಿರ್ಬೋದು. ಈ ರೀತಿಯಾಗಿ 2002ನೇ ಅಂದ್ರೆ 22 ವರ್ಷಗಳ ಹಿಂದೆನೆ ನಮ್ಮ ಯಜಮಾನ್ರು ಕನಸನ್ನ ನನ್ಸ್ ಮಾಡಿದ್ರು.
ಈ ಕನಸನ್ನ
ಈಗ ನೀವು ಯಜಮಾನರ ಕನಸನ್ನ ನೀವು ಮುಂದುವರ್ಸ್ಕೊಂಡು ಹೋಗ್ತಾರೆ. ಧನ್ಯವಾದ ನಿಮಗೆ.
ಮತ್ತೆ ಇನ್ನೊಂದು ಮಾತು ಏನ್ ಹೇಳ್ಬೇಕು ಅಂತಂದ್ರೆ, ಈ ಎಲ್ಲ ಸೆಲೆಬ್ರಿಟಿಗಳು ಕೂಡ ಕ್ರಿಕೆಟ್ ಆಡ್ತಿದ್ದಾರೆ, ಏನಕ್ಕೆ ಅಂದ್ರೆ ಅಭಿಮಾನಿಗಳು ನೋಡಿ ಖುಷಿ ಪಡ್ತಾರೆ ಅಂತ ಹೇಳಿ. ಈ ಮೊದಲನೇ ಪ್ರಯತ್ನ ನಮ್ದೇನಂತಂದ್ರೆ ಅಭಿಮಾನಿಗಳು ಆಡೋದನ್ನ ನೋಡಿ ಖುಷಿ ಪಡೋದಕ್ಕೆ ಎಲ್ಲ ತಾರೆಗಳು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಉದಾಹರಣೆಗೆ JK sir ಆಗಿರ್ಬೋದು, ರೋಷನ್ ಬಚ್ಚನ್ ಸರ್ ಆಗಿರ್ಬೋದು, ಇನ್ನು ಎಷ್ಟೋ ಜನ, ಸತೀಶ್ ನೀನಾಸಂ ಸರ್ ಆಗಿರ್ಬೋದು, ನೆನಪಿರ್ಲಿ ಪ್ರೇಮ್ ಸರ್ ಆಗಿರ್ಬೋದು, ಎಲ್ಲರೂ ಕೂಡ ಇವತ್ತು ಕಾರ್ಯಕ್ರಮಕ್ಕೆ ಬರೋದಿತ್ತು. ಕಾರಣಾಂತರಗಳಿಂದ ಅವರು ಇವತ್ತು ಬಂದಿಲ್ಲ. ಆದ್ರೆ ಅವರೆಲ್ಲ ಹೇಳಿರೋದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಖಂಡಿತವಾಗ್ಲೂ ಬರ್ತಾರೆ. ಸೀಸನ್ 1 ನೋಡಿ ಅಲ್ಲೆಲ್ಲ ಕಾಣಿಸ್ತಿದೆ, ಎಲ್ಲ ತಾರೆಗಳು, ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳೆಲ್ಲ ಬಂದು ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಅಭಿಮಾನಿಗಳು ಹಾಡೋದನ್ನ ಇವ್ರು ನೋಡಿ ಉರಿದುಂಬಿಸ್ತಾ ಇದ್ದಾರೆ. ಇದು ಮೊಟ್ಟ ಮೊದಲ ಪ್ರಯತ್ನ KANNADA ಇಂಡಸ್ಟ್ರಿ ಮಾಡ್ತಾರೆ. ಇಡೀ ಭಾರತೀಯ ಚಿತ್ರರಂಗದಲ್ಲಿ ಯಾರು ಮಾಡ್ತಿರೋ ಪ್ರಯತ್ನ ನಮ್ಮ KANNADA ಚಿತ್ರರಂಗದ ತಾರೆಗಳು ಮಾಡ್ತಿದ್ದಾರೆ. ಎಲ್ರಿಗೂ ಧನ್ಯವಾದಗಳು.
ಅಲ್ಲ, ಇನ್ನೊಂದು ಪ್ರಶ್ನೆ ಇದೆ. ತಾರೆಗಳು ಅಂತ ಹೇಳಿದ್ರೆ ಯಾರೆಲ್ಲ ಸ್ಟಾರ್ಗಳ ಅಭಿಮಾನಿಗಳು ನಮ್ಮ ಯಜಮಾನ್ರ ಹೆಸರಿಟ್ಕೊಂಡು ಆಟ ಆಡ್ತಾರೆ? 12 ಟೀಮ್ ಇದೆ, ಅವರ ಹೆಸರುಗಳನ್ನು ಕೂಡ ಹೇಳಿ ನೀವು ಪ್ಲೀಸ್.
12 ಅಂದ್ರೆ ನಾವು ಆಕ್ಚುಲಿ ಲಿಮಿಟೆಡ್ ಮಾಡೋಕ್ಕಾಗಲ್ಲ.
ನಾವು ಏನು ಇದನ್ನ ಯಜಮಾನ ಪ್ರೀಮಿಯರ್ ಅನೌನ್ಸ್ ಮಾಡಿದಾಗ ನಾವು ಒಂದಷ್ಟು ಕಂಡೀಷನ್ಸ್ ಅನೌನ್ಸ್ ಮಾಡ್ತೀವಿ. ಅದ್ರ ಪ್ರಕಾರ ಇವಾಗ 12 ಟೀಮ್ಗಳನ್ನ ನಾವು ಶಾರ್ಟ್ ಲಿಸ್ಟ್ ಮಾಡಿರ್ತೀವಿ. ನಮ್ಮ ಕಂಡೀಷನ್ಸ್ಗೆ, ರೂಲ್ಸ್ ರೆಗ್ಯುಲೇಷನ್ಸ್ಗೆ ಯಾವ ಟೀಮ್ಗಳು ಅಡ್ಜಸ್ಟ್ ಆಗ್ತಾರೆ ಡೇಟ್ಗಳಿಗೆ ನೋಡಿಕೊಂಡು. ಈಗ ಮೊದಲನೇದಾಗಿ ವಿಷ್ಣು ಸರ್ ಹೆಸರಲ್ಲೇ ಒಂದು ವಿಷ್ಣು ಸೇನಾ ವಾರಿಯರ್ಸ್ ಅಂತ ಒಂದು ಟೀಮ್ ಇದೆ. KICHHA SUDEEP ಸರ್ ಒಂದು ಟೀಮ್ ಇದೆ, DARSHAN ಸರ್ ಅಭಿಮಾನಿಗಳು ಒಂದು ಟೀಮ್ ಇದೆ, ವಶಿಷ್ಠ ಸಿಂಹ ಸರ್ ಒಂದು ಟೀಮ್ ಇದೆ, ಗೋಲ್ಡನ್ ಸ್ಟಾರ್ ಗಣೇಶ್ ಸರ್ ಟೀಮ್ ಒಂದಿದೆ. ತದನಂತರ ಈ ಸೋಷಿಯಲ್ ಮೀಡಿಯಾ ಮತ್ತೆ ಪ್ರಮೋಷನ್ KANNADA ಚಿತ್ರರಂಗಕ್ಕೋಸ್ಕರ ದುಡಿತಾ ಇರುವಂತಹ ಸೋಷಿಯಲ್ ಮೀಡಿಯಾ ಅಡ್ಮಿನ್ಸ್ಗಳು ಒಂದು ಟೀಮ್ ಇದೆ. ಪತ್ರಕರ್ತದ್ರೆ ವಿಜಯವಾಣಿ, ವಿಶ್ವವಾಣಿ ಎಲ್ಲ ನೋಡಿರ್ತೀರ, ಪ್ರತಿಷ್ಠಿತ ಪತ್ರಿಕೆ ಕೂಡ ಪತ್ರಕರ್ತರು ಕೂಡ ನಮ್ಮ ಈ ಟೂರ್ನಮೆಂಟ್ ಅಲ್ಲಿ ಆಡ್ತಿದ್ದಾರೆ. ಇನ್ನು ಗಣೇಶ್ ಸರ್ ಆಯಿತು, ಮತ್ತೆ ನಮ್ಮ ಸೂಪರ್ ಸ್ಟಾರ್ಸ್ ಅವ್ರದ್ದು ಕೂಡ ಟೀಮ್ ಇದೆ. ಎಲ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಮತ್ತೆ ನಮ್ಮ ಶಂಕರ್ನಾಗ್ ಅಭಿಮಾನಿಗಳಂತ ಚಿತ್ರರಂಗದ ಟೆಕ್ನಿಷಿಯನ್ಸ್ಗಳು ಸೇರ್ಕೊಂಡು ಶಂಕರ್ನಾಗ್ ಅಭಿಮಾನಿಗಳು ಅಂತ ಹೇಳಿ ಅವರು ಒಂದು ಟೀಮ್ ಮಾಡ್ತಿದ್ದಾರೆ. ಬಹಳ ಖುಷಿ ಆಗ್ತಿದೆ. ಮತ್ತೆ Prajwal sir, dynamic sir Prajwal sir ಅಭಿಮಾನಿಗಳು ಕೂಡ ಒಂದು ಟೀಮ್ ಇದೆ. ನಾವು 12 ಟೀಮ್ ಮುಂದಿನ ದಿನಗಳಲ್ಲಿ ಇದೇ ರೀತಿ ನಮಗೆ ಬೆಂಬಲ ಸಿಕ್ಕಿದ್ರೆ 12ಕ್ಕಿಂತ 16 ಟೀಮ್ಗಳು ಒಂದು ದೊಡ್ಡ ಕನಸಿದೆ. ಸೊ ಎಲ್ಲ ಅಭಿಮಾನಿಗಳು ಕೂಡ ದೊಡ್ಡ ಮಟ್ಟದಲ್ಲಿ ಸೇರಿ ಒಟ್ಟಿಗೆ ದೊಡ್ಡ ಮಟ್ಟದಲ್ಲಿ ಒಂದು ಆಯೋಜನೆ ಮಾಡಬೇಕು ಅನ್ನೋ ಉದ್ದೇಶ ಇದೆ. ಇದೇ ರೀತಿ ನಿಮ್ಮೆಲ್ಲರೂ ಸಹಕಾರ ಇರಲಿ ಅಂತ ನಾನು ಇದ್ರ ಮುಖಾಂತರ ಕೇಳ್ಕೊಂತೀನಿ. Thank you.
Thank you, ಧನ್ಯವಾದಗಳು ಸರ್. ಇದು ಬಹುಶಃ
ಇಲ್ಲ ಹೇಳ್ಬೋದಾ? ಓಕೆ. ಇದರಲ್ಲಿ ಸಣ್ಣ ಮಟ್ಟದಲ್ಲಿ ಅಂದ್ರೆ ಖರ್ಚು ವೆಚ್ಚಗಳನ್ನೆಲ್ಲ ನೋಡ್ಕೊಳ್ಳೋದಕ್ಕೋಸ್ಕರ ಸಣ್ಣ ಮಟ್ಟದಲ್ಲಿ ಒಂದು ಎಂಟ್ರಿ ಫೀಸ್ ಅಂತ ಒಂದಿದೆ. ಇದರಲ್ಲಿ ಏನಂತಾರೆ, ಸವಲತ್ತುಗಳು ತುಂಬಾ ಚೆನ್ನಾಗಿ ದೊಡ್ಡ ಮಟ್ಟದಲ್ಲಿ ಕೊಡ್ತಾ ಇದ್ದೀವಿ. ದೊಡ್ಡ ಸ್ಟೇಡಿಯಂ ಅಲ್ಲಿ ಕರ್ಕೊಂಡು ಟರ್ಫ್ ಲೈಟ್ ಅಲ್ಲಿ ಮ್ಯಾಚ್ಗಳು ಆಡಿಸ್ತಾ ಇರೋದ್ರಿಂದ ಅದು ದೊಡ್ಡ ಮಟ್ಟದಲ್ಲಿ ಖರ್ಚುಗಳು ಬರೋದ್ರಿಂದ ಒಂದಷ್ಟು ಎಂಟ್ರಿ ಫೀಸ್ ಅಂತ ತಗೊಂಡಿದ್ದೀವಿ. ಇದುವರೆಗೂ ಗೌರವಧನ ಅಂತ ಹೇಳಿ ಏನು ಪ್ರೈಸ್ಗಳನ್ನ ಸಣ್ಣ ಮಟ್ಟದಲ್ಲಿ ಕೊಡ್ತಾ ಇದ್ವಿ. ಈ ವರ್ಷದಿಂದ ಇನ್ನು ಸ್ವಲ್ಪ ನೋಡ್ಬೇಕು, ಅದನ್ನು ದೊಡ್ಡ ಮಟ್ಟದಲ್ಲಿ ಇಷ್ಟು ಅಂತ ಏನು ನಿಗದಿ ಮಾಡಿಲ್ಲ ನಾವು. ಪ್ರತಿ ವರ್ಷನೂ ಕ್ಯಾಶ್ ಪ್ರೈಸ್ ಅಂತ ಏನು ಯಾಕಂದ್ರೆ ದುಡ್ಡುಗೋಸ್ಕರ ಆಡೋದು ಒಂದು ಉದ್ದೇಶ ಬೇಡ. ಯಾಕಂದ್ರೆ ದುಡ್ಡು ಅಂತ ಬಂದಾಗ ಪ್ಲೇಯರ್ಸ್ಗಳೆಲ್ಲ ಲೋಕಲ್ ಪ್ಲೇಯರ್ಸ್ಗಳು ಎಲ್ಲ ಸಫಲ್ ಆಗಿ ನಿಜವಾದ ಅಭಿಮಾನಿಗಳಿಗೆ ಕ್ರಿಕೆಟ್ ಆಡೋದಕ್ಕೆ ಅವಕಾಶ ಸಿಗೋದಿಲ್ಲ ಉದ್ದೇಶಕ್ಕೋಸ್ಕರ ಪ್ರೈಸ್ನ ನಾವು ಹೈಡ್ ಮಾಡಿ ಕ್ಯಾಶ್ ಪ್ರೈಸ್ ಎಲ್ಲ ಬಿಟ್ಟು ಟ್ರೋಫಿ ಯಜಮಾನ ಪ್ರೀಮಿಯರ್ ಲೀಗ್ ಟ್ರೋಫಿ ಅನ್ನೋದೇ ಒಂದು ಬ್ರ್ಯಾಂಡ್ ಸೆಟ್ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಮಾಡ್ತಾ ಇದೀವಿ ಸರ್. ಸರ್ ಸರ್ ಹೌದು ಸರ್, ಒಂದೊಂದು ಟೀಮ್ಗೆ ಒಬ್ಬೊಬ್ರು ಮೆಂಟರ್ ಆಗಿ ಬರ್ತಿದ್ದಾರೆ. ಈಗ ಉದಾಹರಣೆಗೆ ನಮ್ಮ ವಿಷ್ಣು ಸೇನಾ ವಾರಿಯರ್ಸ್ ಅಂತ ಒಂದು ಟೀಮ್ ಇದೆ. ವಿಷ್ಣು ಸರ್ ಅಭಿಮಾನಿಗಳಿಗೆ ಶ್ರೇಯಸ್ ಮಂಜು ಅವರು ಒಂದು ಮೆಂಟರ್ ಆಗಿ ನಮ್ಮ ಅಭಿಮಾನಿಗಳು ಹುರಿದುಂಬಿಸೋಕೆ ಬರ್ತಿದ್ದಾರೆ. SUDEEP ಸರ್ ಟೀಮಿಂದ ನಮ್ಮ ಅವರ ಅಳಿಯ ಇದಾರಲ್ಲ ಸಂಚಿತ್ ಅಂತ, ಅವರ ಅಭಿಮಾನಿಗಳ ಗುರುತಿಸೋದಾದ್ರೆ DARSHAN ಸರ್ ಟೀಮ್ಗೆ ಚಂದು ಅಂತ ಬರ್ತಿದ್ದಾರೆ. ಪ್ರಜ್ವಲ್ ಸರ್ ಟೀಮ್ಗೆ ಪ್ರಜ್ವಲ್ ಅವರೇ ಮೆಂಟರ್ ಆಗಿ ಬರ್ತಿದ್ದಾರೆ. ನಮ್ಮ ಸೂಪರ್ ಸ್ಟಾರ್ ಟೀಮ್ಗೆ ಒಬ್ರು ಬರ್ತಿದ್ದಾರೆ. ಇನ್ನೊಂದು ನಾಲ್ಕೈದು ಜನ ರವಿಶಂಕರ್ ಗೌಡ ಮತ್ತೆ ಚೇತನ್ ವಸಿಷ್ಠ ಟೀಮ್ಗೆ ರೋಷನ್ ಬಚ್ಚನ್ ಅವರು ಮೆಂಟರ್ ಆಗಿ ಬರ್ತಿದ್ದಾರೆ. ಒಟ್ಟು 12 ಟೀಮ್ಗೆ 12 ಜನ ಮೆಂಟರ್ಗಳಾಗಿ ಬಂದಿದ್ದಾರೆ. ಅವರೆಲ್ಲರೂ ಇವತ್ತು ಬರೋ ಕಾರಣಾಂತರಗಳಿಂದ ಬಂದಿಲ್ಲ. ಪಂದ್ಯದ ದಿವಸ ಖಂಡಿತವಾಗ್ಲೂ ಬಂದು ಅವರೆಲ್ಲ ನಿಮ್ಮ ಗುರುತು ಮಾತಾಡ್ತಾರೆ ಸರ್. ಎಲ್ಲ ಟೀಮು ಆಗಿದೆ ಸರ್. 2 ತಿಂಗಳಿಂದನೇ ಅನೌನ್ಸ್ ಆಗಿತ್ತು. ಚುನಾವಣೆ ಕಾರಣಕ್ಕೋಸ್ಕರ 1 ತಿಂಗಳು ಮುಂದೆ ಹೂಡಿ ನಾವು ಮೇ 4 ಮತ್ತು 5ಕ್ಕೆ ಆಯೋಜನೆ ಮಾಡಿದ್ದೀವಿ.
ಅಶೋಕ್ ರೈಸಿಂಗ್ ಕ್ರಿಕೆಟ್ ಅಂತ ಹೇಳಿ ಇಲ್ಲಿ ಯಲಹಂಕದ ಹತ್ರ ಒಂದು ಟರ್ಫ್ ಗ್ರೌಂಡ್ನ ಆಯ್ಕೆ ಮಾಡಿದ್ವಿ ಸರ್. ಒಂದೇ ಕಡೆ 2 ದಿನ ನಡೆಯುತ್ತೆ, 10 ಓವರ್ ಮ್ಯಾಚ್ ಇರುತ್ತೆ. ಪ್ರತಿ ತಂಡಕ್ಕೂ ಎರಡೆರಡು ಮ್ಯಾಚ್ಗಳಿರ್ತವೆ. ಟಾಪ್ 4 ಟೀಮ್ಸು ಸೆಮಿಫೈನಲ್ಸ್ ಹೋಗ್ತವೆ. ಫೆಡ್ಲೈಟಲ್ಲಿ ಸೆಮಿಫೈನಲ್ಸ್ ಮತ್ತೆ ಫೈನಲ್ಸು ಫೆಡ್ಲೈಟಲ್ಲಿ ಆಯೋಜನೆ ಮಾಡಿದ್ವಿ ಸರ್. ಸರ್ ಟ್ರೋಫಿ ಇಟ್ಟಿದ್ದೀವಿ ಸರ್. ಕ್ಯಾಶ್ ಪ್ರೈಸ್ ಇದೆ, ಇದುವರೆಗೆ ಅನೌನ್ಸ್ ಮಾಡಿಲ್ಲ ನಾವು, ಯಾಕಂದರೆ ಅವಾಗ ಅವೆಲ್ಲ ಇದೆ sir. Man of the best batsman, best bowler ಎಲ್ಲವೂ ಎಲ್ಲ ಟ್ರೋಫಿಗಳು ಇದೆ. ಕ್ರೀಡಾ ಏನು ಆಟಗಾರರಿಗೆ ಪ್ರೋತ್ಸಾಹಿಸಬೇಕು ಆ ಎಲ್ಲವನ್ನು ನಾವು ಎಲ್ಲ ಸಿದ್ಧತೆಗಳು ಮಾಡ್ಕೊಂಡಿದ್ದೀವಿ. ವಿಶೇಷವಾಗಿ ಹೇಳ್ಬೇಕು ಅಂತಂದ್ರೆ ಮೊದಲೇ ನಮಗೆ ಇವಾಗ ಬಹಳ ಖುಷಿ ಆಗ್ತಿದೆ. ISPL ಹೇಳಿದ್ರಲ್ಲ ಸರ್, ಅದು ಭಾರತದಲ್ಲಿ ಸುದ್ದಿಯಾಗಿದೆ. ಅದನ್ನ ನಾವು 2 ವರ್ಷದ ಮೊದಲೇ ಮಾಡಿದ್ವಿ ಅಂತ ಹೇಳಿದ್ವಲ್ಲ ಸರ್, ಅದು ಬಹಳ ಖುಷಿ ಆಗ್ತಿದೆ. ಅದಕ್ಕೋಸ್ಕರ ಎಲ್ಲ ಅಭಿಮಾನಿಗಳು ಟರ್ಫಲ್ಲಿ ಫೆಡ್ಲೈಟಲ್ಲಿ ಆಡೋದು ಬಹಳ ದೊಡ್ಡ ವಿಷಯ ಸರ್.